Hello ವೀಕ್ಷಕರೇ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ಉದ್ದಿನ ವಡೆ, ಅದು ಗರ್ಗರಿಯಾಗಿ ಹೇಗೆ ಮಾಡೋದು ವಿತಿನ್ ಟೂ ಅವರ್ಸ್ ನೆನೆ ಹಾಕ್ಬಿಟ್ಟು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಉದ್ದಿನ ಬೇಳೆನ ಎರಡು ಅವರ್ ನೆನೆಸಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ಈ ಥರ ನುಣ್ಣಕ್ಕೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇದನ್ನು ಒಂದು ಐದು ನಿಮಿಷನಾದರೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಬರಬೇಕು. ಅವಾಗ ಅದು ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಏನಾದ್ರು ನೀರಾಯಿತು ಅಂತ ಅಂದರೆ ಸ್ವಲ್ಪ ರವೆನೋ ಇಲ್ಲ ಅಂತ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ ಇದಕ್ಕೆ. ಕರ್ಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ, ಮೆಣಸು ಎರಡನ್ನೂ ಪುಡಿ ಮಾಡಿ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಮೆಣಸಿನ ಪೌಡರ್ ಏನಿದೆ ಅದನ್ನು ಹಾಕ್ಕೊಬೇಕು. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ಸೋಡಾನು ಕೂಡ ಆ್ಯಡ್ ಮಾಡ್ಕೊಬೋದು. ಒಂದು ಚೂರೇ ಚೂರು ಸೋಡಾನ ಹಾಕ್ತಾಯಿದ್ದೀನಿ. ಮತ್ತೆ ಇನ್ನೊಂದ್ಸರಿ ಈಗ ಬಟ್ಲಲ್ಲಿ ನೀರು ಕೈ ಈ ಥರ ಮಾಡಿಕೊಂಡು ನೋಡಿ, ಈ ಥರ ಶೇಪಾಗಿ ತೂತ ಮಾಡ್ಕೊಬೇಕು. ಈ ಥರನೂ ಒಂಥರ ಮಾಡ್ಬೋದು, ಇಲ್ಲ ಹಿಂಗೆ ಮಾಡಿ ಈ ಥರ ತೂತ ಮಾಡಿ ಹಿಂಗೆ ಡೈರೆಕ್ಟಾಗಿ ಕೂಡ ಬಿಡ್ಬೋದು. ಹಿಂಗೆ ಡೈರೆಕ್ಟಾಗಿ ಬಿಡ್ತೇನೆ ನಾನು. ನೀರು ಕೈ ಮಾಡ್ಕೊಂಡ್ರೆ ಮಾತ್ರ ಈ ಥರ ಬರೋದು. ನಾನು ಯಾವಾಗಲೂ ಒಂದು ಕಲ್ಲನ್ನು ಈ ಥರ ಇಡ್ತೀನಿ, ಯಾಕಂತಂದರೆ ಮಿಸ್ಸಾಗಿ ಬೀಳೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿ ನಿಂತಿರ್ತೀವಲ್ಲ, ಸೊ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಇಡ್ತೀನಿ. ಇದನ್ನು ಮೆಲ್ಲು ಉರಿಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ವಡೆ ಈಗ ಆಲ್ಮೋಸ್ಟು ಬೆಂದಿದೆ, ತೆಗಿತಾ ಇದ್ದೀನಿ. ತೂತು ವಡೆ ಮಾಡೋದು ಕಷ್ಟ ಅಂತ ಅನ್ನೋರು ಈ ಥರನೂ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಹಂಗಂಗೆ ಬಿಟ್ಟರೆ ಈ ಥರನೂ ಕೂಡ ಮಾಡ್ಕೊಬೋದು. ಸಖತ್ತಾಗಿದೆ. ತಡಿಯಮ್ಮ. ಈ ಥರ ಕೂಡ ಈ ಥರ ಹಾಕ್ಕೊಬೋದು. ಸಾಸ್ ಜೊತೆ ಉದ್ದಿನ ವಡೆನ ಮಕ್ಕಳಿಗೆ ತಿನ್ನೋಕ್ಕೆ ಕೊಡಿ. Thanks for watching.
ಮಾಡಿ. Thanks for watching.